ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಕಸ್ಟಮರ್ ನೋಡ್ರಿ, ಇವಾಗ ಹಿಂದಿನ ಕಸ್ಟಮರ್ ತುಂಬಾ ಇವಾಗ ಮದುವೆ ಸೀಸನ್ ಇರೋದ್ರಿಂದ ಅವರು ಅರ್ಜೆಂಟ್ ಇಲ್ಲ, ನಾನು ಆಮೇಲೆ ಸ್ಟಿಚಿಂಗ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇರಲಿ ತೊಗೊಳ್ಳಿ ಅಂತ ಹೇಳಿದರು. ಇವಾಗ ಅವ್ರಿಗೂ ಬೇಕು. ಹಾಗೆ ಇವಾಗ ಅರ್ಜೆಂಟಾಗಿ ನೋಡ್ರಿ, ಕಸ್ಟಮರ್ ಮನೆ ಓಪ್ನಿಂಗ್ ಇದೆ ಅಂತೇಳಿ ನಿನ್ನೆ ಅಷ್ಟೇ ಕೊಟ್ಟು ಹೋಗಿದ್ದಾರೆ. ಇವಾಗ ನಾಳೆ ನಾನು ಕೊಡ್ಬೇಕು ಇವನ್ನ. ಶುಕ್ರವಾರ ಅಂದ್ರೆ ಓಪ್ನಿಂಗ್ ಇದೆ, ಅವರು ನಾಳೆ ಬಂದು ಒಯ್ತಾರೆ. ಹಾಗೆ ಅವರು ಬೆಳಗಾವದಲ್ಲಿ ಇರ್ತಾರೆ, ಹಾಗೆ ನಾಳೆ ಬಂದು ಒಯ್ತು ಅಂತ ಹೇಳ್ಯಾರ ನೋಡಿ. ಇವಾಗ ಒಂದಷ್ಟೇ ನಾನು ರೆಡಿ ಮಾಡಿರೋದು. ಹಾಗೆ ಕಸ್ಟಮರ್ ಯಾವ ರೀತಿ ಬರ್ತಾರಲ್ಲ, ನನಗೆ ಆಗೋದಿಲ್ಲ ಅಂತ ಹೇಳಿದೆ ನಾನು. ಇಷ್ಟು ಅರ್ಜೆಂಟಲ್ಲಿ ನನಗೆ ಆಗೋದಿಲ್ಲ ರೀ, ಹಿಂದಿನ ಕಸ್ಟಮರು ನಾನು ಕೊಡಬೇಕು, ಆಗೋದಿಲ್ಲ ಅಂತ ಹೇಳಿದೆ ನೋಡಿ. ಹಾಗೆ ಇಲ್ಲ ಒಂದು 5 ಬ್ಲೌಸ್ ಅಂತಂದು ಇವಾಗ 10 ಬ್ಲೌಸ್ ತಂದು ಕೊಟ್ಟಾರ. 10 ಬ್ಲೌಸ್ ಸ್ಟಿಚಿಂಗ್ ಮಾಡಿಕೊಡ್ಬೇಕು. ಇವಾಗ ಲೆಹಂಗಾ ಮೇಲಿನ ಬ್ಲೌಸ್ಗಳನ್ನು ಕೊಟ್ಟಿದ್ದರು. ಹಾಗೆ ಲೆಹಂಗಾ ಮೇಲೆ ಹಾಗೆ ರೇಷ್ಮೆ ಸೀರೆ ಮೇಲೆ ಇವನ್ನೆಲ್ಲನೂ ವರ್ಕ್ ಇವಾಗ ಒಂದು ವರ್ಕ್ ಹಾಕ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ಟಾರ್ಟ್ ಇದೆ ನೋಡಿರಿ. ತುಂಬಾ ಅದು ಹೆವಿ ವರ್ಕ್ ಹೇಳಿದರು, ತುಂಬಾ ಗ್ರ್ಯಾಂಡ್ ವರ್ಕ್ ಹೇಳಿದಾರೆ. ಹಾಗಾಗಿ ಅದು ತುಂಬಾ ಗ್ರ್ಯಾಂಡ್ ಇರೋದ್ರಿಂದ ನಿನ್ನೆ ಏನು ಕೊಟ್ಟು ಹೋದ್ರಲ್ಲ, ನಿನ್ನೆ ನೈಟ್ ಇದನ್ನು ನಾನು ವರ್ಕ್ ಹಾಕಿದೆ. ಇದು ಬೆಳಗ್ಗೆ ಅಷ್ಟೇ ಮುಗಿದಿತ್ತು. ಬೆಳಗ್ಗೆ 6 ಗಂಟೆಗೆ ಇದು ಮುಗೀತು. ಹಾಗೆ 6 ಗಂಟೆಯಿಂದ ಒಂದು ವರ್ಕ್ ಹಾಕಿದ್ದೀನಿ, ಇನ್ನೂ ಮುಗ್ದೇ ಇಲ್ಲ. ಹಾಗೆ ಇದೆಲ್ಲನೂ ಮತ್ತು ನಾನು ಇದಕ್ಕೆ ಮುತ್ತೆಲ್ಲನೂ ಹಚ್ಚಬೇಕಾಗತ್ತೆ ನೋಡಿರಿ. ಮುತ್ತ ಸ್ಟೋನ್ ಎಲ್ಲನೂ ಹೇಳ್ಯಾರ. ಇವಾಗ ಫಂಕ್ಷನ್ಗೆ ಬೇಕಾಗಿದೆ ನಮ್ಗೆ. ಫಂಕ್ಷನ್ಗೆ ಅಂತಂದ್ರೆ ತುಂಬಾ ಗ್ರ್ಯಾಂಡ್ ವರ್ಕ್ ಕೇಳ್ತಾರೆ. ಹಾಗಾಗಿ ಇವನು ಎರಡು ಸಾರಿ ಏನದಲ್ಲ ತುಂಬಾ ಗ್ರ್ಯಾಂಡ್ ಅಂತ ಹೇಳ್ಯಾರ. ಇವಾಗ ತುಂಬಾ ಇದು ಪೂಜೆಗೆ ಉಡ್ಲಿಕ್ಕೆ ಬೇಕಾಗೈತಿ. ಹಾಗೆ ಇದು ಸಾರಿ ನೋಡ್ರಿ, ತುಂಬಾ ರೇಟನ್ನು ಇವಾಗ ಕಸ್ಟಮರ್ ಕೊಟ್ಟಿರ್ತಾರೆ, ತುಂಬಾ ಕಾಸ್ಟ್ಲಿ ಇರ್ತಾವೆ. ಒಂದೊಂದು ಸಾರಿ 10,000 ಈ ರೀತಿ ಇರ್ತಾವೆ. ಆ ರೀತಿ ಇದ್ದಾಗ ಇವು ಮತ್ತು ಕುಚ್ ಕಟ್ಟು ಅಂತ ಹೇಳ್ಯಾರ. ಈ ಸಾರಿ ಬಂದು ಕುಚ್ ಕಟ್ಕೊಡಿ ಅಂತ ಹೇಳ್ಯಾರ ನೋಡಿ. ಇದು ಒಂದು ಸಾರಿ ಕುಚ್ ಕಟ್ಟಿ ಕೊಡಿ ಅಂತ ಹೇಳ್ಯಾರ. ಸೊ ಇದು ಫಂಕ್ಷನ್ಗೆ ಬೇಕು ನಮಗೆ ಅಂತ ಹೇಳ್ಯಾರ ನೋಡ್ರಿ. ಮನೆ ಫಂಕ್ಷನ್ ಆಯಿತು, ಹಾಗೆ ಮನೆ ಓಪ್ನಿಂಗ, ಹಾಗೆ ಮದುವೆ ಇತ್ತಂತಂದ್ರೆ ಎಲ್ಲರೂ ಗ್ರ್ಯಾಂಡಾಗಿ ಮಾಡಿಸ್ಕೊಳ್ತಾರೆ. ಯಾವುದೋ ಒಂದು ಕುಚ್ಚಾಯಿತು, ಹಾಗೆ ಮತ್ತು ಬ್ಲೌಸ್ ಆಯಿತು, ಎಲ್ಲನೂ ಕರೆಕ್ಟಾಗಿ ಎಲ್ಲನೂ ಮಾಡಿಕೊಡ್ಬೇಕು. ಅರ್ಜೆಂಟ್ಲಿ ಫಿಕ್ಸ್ ಆಗಿದೆ ನೋಡಿ ಇವ್ರದ್ದು ಓಪ್ನಿಂಗ. ಹೀಗಾಗಿ ಕಸ್ಟಮರ್ ಏನೈತಲ್ಲ ಹಿಂದಿನೂ ಪೆಂಡಿಂಗ್ ಕುಂದಿರ್ತಾವ. ಆದ್ರೆ ಬ್ಲೌಸ್ಗಳು ಕಸ್ಟಮರ್ ಅವರು ಕೇಳಬೇಕಲ್ವ ನಮ್ಮನ್ನ. ಇವಾಗ ಶುಕ್ರವಾರ ಅಂದರೆ ನಾನು ತುಂಬ ಜನದ್ದು ಕೊಡೋ ಇದ್ದು, ಹೀಗಾಗಿ ಅವರು ಎಲ್ಲ ಮತ್ತೆ ಪೆಂಡಿಂಗ್ ಇಡಬೇಕಾಯ್ತು ನೋಡ್ರಿ. ಇವಾಗ ಆಗಲ್ಲ ಅಂತಂದ್ರೂ 5 ಬ್ಲೌಸರ್ನ ಹೆಂಗಾರ ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ ಫೋನ್ಯಾಗ. ಸಡನ್ಲಿ 10 ಬ್ಲೌಸ್ ಅದು ನೋಡ್ರಿ ಅವರು ಇವನ್ನೆಲ್ಲಾನು ಬ್ಲೌಸ್ ತಂದುಬಿಟ್ಟಾರ. ಮತ್ತು ಲೆಹಂಗಾ ಮೇಲಿನೂ 5 ಬ್ಲೌಸ ತೋರಿಸ್ತೀನಿ. 2 ರೆಡಿ ಆಗ್ಯಾವ, ಹಾಗೆ 2 ಕಟಿಂಗ್ ಮಾಡಿದ್ದೆ, ಇವಾಗ ಸ್ಟಿಚಿಂಗ್ ಮಾಡ್ತೀನಿ. ಸೊ ಇದು ಪ್ರೈಸ್ ಬಂದು ಇದು ತುಂಬಾ ರೇಟ್ ಕಾಸ್ಟ್ಲಿ ಕೊಟ್ಟಾಗ ನಾವು ಜವಾಬ್ದಾರಿಯಿಂದ ಮಾಡಬೇಕಾಗತ್ತೆ ನೋಡಿರಿ. ವರ್ಕ್ ಬ್ಲೌಸ್ ಆಯಿತು ಮತ್ತು ಏನು ಆಯಿತು, 9360 ರೂಪಾಯಿ ನೋಡಿರಿ. ಇದು 10,400 ಇತ್ತು, ಡಿಸ್ಕೌಂಟಾಗಿ ಅವ್ರಿಗೆ 9360 ರೂಪಾಯಿ ಬಿದ್ದಿದೆ. ಹಾಗೆ ಇದು ಮತ್ತು ಪಿಕೋ ಫಾಲ್ ಆಯಿತು ಮತ್ತು ಗೊಂಡೆ ಅಂತ ಹೇಳ್ಯಾರ ನೋಡಿರಿ. ಇವಾಗ ತುಂಬ ಎಷ್ಟು ನಾವು ಕೆಲಸ ಮಾಡಿದ್ರೂ ಇವಾಗ ಟೈಮ್ ಸಿಗ್ತಾ ಇಲ್ಲ, ಯಾಕಂದರೆ ಇವನ್ನೆಲ್ಲನೂ ಸ್ಟಿಚಿಂಗ್ ಮಾಡಬೇಕು, ಹಾಗೆ ಫಾಲ್ ಹಚ್ಚಬೇಕು. ನಾಡ್ದು ಬೆಳಗ್ಗೆ ಬರ್ತಾರೆ ಅವರು, ಗುರುವಾರ ದಿನ ಬೆಳಗ್ಗೆ ಬರ್ತೀವಿ ಅಂತ ಹೇಳ್ಯಾರ. ನಾಳೆ ನಾನು ಬರ್ತೀವಿ ಅಂತಂದ್ರು ನಾಳೆ ಬರ್ಲಿಕ್ಕೆ ಹೋಗಬೇಡಿ, ಗುರುವಾರ ದಿವ್ಸ ಬನ್ನಿ ಅಂತ ಹೇಳಿದ್ದೀನಿ ನೋಡಿ. ಹಾಗೆ ಆಗಂಗಿಲ್ಲ, ಎಲ್ಲನೂ ಕೊಡಲಿಕ್ಕೆ ನನಗೆ ಅಷ್ಟು ಬೇಗ ಬೇಗ ಮಾಡಲಿಕ್ಕೇನೂ ಆಗೋದಿಲ್ಲ. ಯಾಕಂದ್ರೆ ರೇಷ್ಮೆ ಇವೆಲ್ಲನೂ ಫುಲ್ ಗ್ರ್ಯಾಂಡ್, ಇದಂತೂ ತುಂಬಾ ಗ್ರ್ಯಾಂಡ್ ಹೇಳ್ಯಾರ. ಇದೊಂದು ಸ್ವಲ್ಪ ಪರವಾಗಿಲ್ಲ ನಡೀತೈತಿ ಅಂತ ಹೇಳಿದರು, ಆದರೂ ಕೂಡ ಅದನ್ನು ಗ್ರ್ಯಾಂಡ್ ವರ್ಕ ಮಾಡಿದ್ದೀನಿ ನೋಡಿ. ಹಾಗೆ ಇದಕ್ಕೆ ಮತ್ತು ಮುತ್ತೆಲ್ಲ ಹಚ್ಚಬೇಕು, ಇನ್ನೂ ಟೈಮ್ ಇಲ್ಲ ಅಂದ್ರೂ ಹಚ್ಚಿ ಅವ್ರು ಸ್ವಲ್ಪ ವರ್ಕ್ ಮಾಡಿ ಅಂತ ಹೇಳ್ಯಾರ. ಸ್ಲೀವ್ ಎಲ್ಲ ಈ ರೀತಿಯಾಗಿ ವರ್ಕ್ ಮಾಡಿದ್ದೀನಿ, ವರ್ಕ್ ಕೊಟ್ಟು. ಹಾಗೆ ಇದೇನೈತಲ್ಲ ಮುತ್ತೆಲ್ಲ ಹಚ್ಚಬೇಕು. ಇವಾಗ ಏನು ಸ್ಟಿಚಿಂಗ್ ಮಾಡಿ ನೈಟ್ ಎಲ್ಲ ಕುತ್ಕೊಂಡು ಇದು ಮುತ್ತೆಲ್ಲ ಹಚ್ಚಿಬಿಟ್ಟು ನಾಳೆ ಬೆಳಗ್ಗೆ ಏನೈತಲ್ಲ ಕಟಿಂಗ್ ಮಾಡಿ ಇದು ಸ್ಟಿಚಿಂಗ್ ಮಾಡ್ತೀನಿ. ಇವನ್ನೆಲ್ಲ ರೇಷ್ಮೆ ಬ್ಲೌಸ್ ಏನಿದಲ್ಲ ನಾಳೆ ಅಷ್ಟರಲ್ಲಿ ಇದೊಂದು ಹೆವಿ ವರ್ಕ ಇವತ್ತು ನೈಟ್ ಮುಗಿಯುತ್ತೆ. ಅದು ಮುಗಿದ ನಂತರ ಇನ್ನೂ ಒಂದು ಹೆವಿ ವರ್ಕ್ ಇದೆ ಅವ್ರದ್ದು, ಗ್ರ್ಯಾಂಡ್, ತುಂಬಾ ಗ್ರ್ಯಾಂಡ್ ವರ್ಕ್ ಹೇಳ್ಯಾರ. ಅದು ಒಂದು ವರ್ಕ್ ಮಾಡಿಬಿಟ್ಟು ಇಲ್ಲೆಲ್ಲ ಮುತ್ತು ಹಚ್ಚಂತ ಹೇಳ್ಯಾರ. ಇಲ್ಲೆಲ್ಲ ಸ್ಟೋನ್ ಬರ್ತಾವ, ಇಲ್ಲಿ ಮುತ್ತೆಲ್ಲನೂ ಹಚ್ಚಂತ ಹೇಳ್ಯಾರ ನೋಡ್ರಿ. ಇವನ್ನೆಲ್ಲನೂ ಹಚ್ಚಬೇಕು. ಈಗ ಹಚ್ಚಿಬಿಟ್ಟು ಕಟಿಂಗ್ ಮಾಡಿ ಬೆಳಗ್ಗೆ ನಾಳೆ ಅಷ್ಟರಲ್ಲಿ ನಾನು ನಾಲ್ಕು ಬ್ಲೌಸ ಹಾಗೆ ಗುರುವಾರ ಬೆಳಗ್ಗೆ ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿದರೆ ಕೊಟ್ಟಾಯ್ತು ಅಂಥೇಳಿ ಮಾಡಿದ್ದೀನಿ. ಸೊ ಇದು ಸ್ವಲ್ಪ ಸಿಂಪಲ್ ಇದೆ ಈ ವರ್ಕ್, ಈ ಬ್ಲೌಸ್ ಸಾರಿ ಏನಿದೆಲ್ಲ ಇದು ಸಿಂಪಲ್ ಅಂತ ಹೇಳ್ಯಾರ ನೋಡ್ರಿ. ಮದುವೆ ಮುಗಿಸಿದ್ರು ಇನ್ನು ಎಲ್ಲರೂ ಕೇಳ್ತಾ ಇದ್ದಾರೆ, ನೀವು ಮೇದೊಳಗೆ ಖಾಲಿ ಇರ್ತಿದ್ದೆ ಯಾವಾಗ ತಂದು ಕೊಡಿ ಅಂತ ಹೇಳಿದ್ರಿ, ನಿಮ್ಮ ಸಲುವಾಗಿ ವೇಟ್ ಮಾಡ್ತಾ ಇದ್ದೀವಿ, ಇನ್ನು ನೀವು ಯಾವಾಗ ಹೇಳ್ತೀರಿ. ಲೆಹಂಗಾ ಬ್ಲೌಸ ಇವನ್ನೆಲ್ಲನೂ ಇದನ್ನ ಮಾಡಲಿಕ್ಕೆ ಮೊನ್ನೆ ಒಬ್ಬರು ತಂದು ಕೊಟ್ಟಾರ ಇನ್ನು ಲೆಹಂಗಾ ಬ್ಲೌಸ. ಇದು ನೋಡಿರಿ, ಇದು 10,000 ಏನೋ ಐತೆ ರೇಟ್ ಇದು. ಇದೊಂದು ಗೊಂಡೆ ಕಟ್ಟಬೇಕು. ಹಾಗೆ ಇದು ಬ್ಲೌಸ್ ಏನೈತಿಲ್ಲ ತುಂಬಾ ಗ್ರ್ಯಾಂಡ್ ವರ್ಕ್ ಹೇಳ್ಯಾರ. ಗ್ರ್ಯಾಂಡ್ ವರ್ಕ್ ಹೇಳಿದ್ರೆ ಟೈಮು ಇಲ್ಲ. ಇದು ನೋಡ್ರಿ ಸೇಮ್ ಪ್ರೈಸನೇ ಇದೆ, 9360 ರೂಪಾಯಿ. ಡಿಸ್ಕೌಂಟ್ ಅಂದ್ರೆ 10,400 ಇತ್ತು, ಡಿಸ್ಕೌಂಟ್ ಆಗಿ ಇಷ್ಟು ರೇಟ್ ಇದೆ ನೋಡ್ರಿ ಇದು. ಹಾಗೆ ಇಷ್ಟು ಈ ವರ್ಕ್ ರೊಕ್ಕ ಕೊಟ್ಟು ತೊಗೊಂಡಿರ್ತಾರೆ, ಜವಾಬ್ದಾರಿಯಿಂದ ನಾವು ಮಾಡಬೇಕಾಗತ್ತೆ. ಇವಾಗ ಸಿಂಪಲ್ ಏನಾರ ಅಷ್ಟೇ ಕಡಿಮೆ ತೊಗೊಂಡಾರಪ್ಪ ಅಂತಂದ್ರೆ ಇರ್ಲಿ ಬಿಡಿ, ಏನೋ ಸ್ವಲ್ಪ ಮಿಸ್ಟೇಕ್ ಆದ್ರೂ ಪರವಾಗಿಲ್ಲ, ಏನೋ ನಾವು ಮಾಡಿಕೊಡ್ತೀವಿ ಅಂತ ಅನ್ಬೋದು. ಸೊ ಹಾಗಾಗಿ ಇಷ್ಟು ರೇಟ್ ಕೊಟ್ಟು ತೊಗೊಂಡಿರ್ತಾರೆ ಕಸ್ಟಮರ್, ಹಾಗೆ ಅಷ್ಟೇ ನಾವು ಜವಾಬ್ದಾರಿಯಿಂದ ಕೊಡಬೇಕಾಗತ್ತೆ. ಇವು ಬ್ಲೌಸ್ ನೋಡ್ರಿ, ಇನ್ನೂ ಅಂದ್ರೆ ಒಂದು ಸಾರಿದು ಏನಿದೆಯಲ್ಲ ಊರಲ್ಲಿನೇ ಇದೆ, ಅದು ಬ್ಲೌಸ್ ತಂದು ಕೊಟ್ಟಾರೆ ವರ್ಕ್ ಹಾಕಿ ಅಂತೇಳಿ. ವರ್ಕ್ ಹಾಕೋದು, ಬ್ಲೌಸ್ ಸ್ಟಿಚಿಂಗ್ ಮಾಡೋದು. ಇವೇನು ನೋಡ್ರಿ ನಾಲ್ಕು ಸಾರಿ ಅದು. ಇಲ್ಲಿ ಒಂದು ಇನ್ನೂ ಒಂದಿದೆ ಅವ್ರದ್ದು.
ಇದೇನಿದೆಯಲ್ಲ, ಇನ್ನೂ ಒಂದು ಈ ಬ್ಲೌಸ್ ಕೊಟ್ಟಾರ. ಇನ್ನು ಇದಕ್ಕೆ ವರ್ಕ್ ಹಾಕಬೇಕು, ಇನ್ನು ವರ್ಕ್ ಹಾಕಬೇಕು. ಬರೀ ಇದೊಂದು ಬ್ಲೌಸ್ ರೆಡಿಯಾಗಿದೆ. ಇವತ್ತು ನೈಟೆಲ್ಲ ಕೂತ್ಕೊಂಡು ನಾನು ವರ್ಕ್ ಹಾಕಿ ಇವತ್ತು ನಾಳೆ ಎಷ್ಟೊತ್ತಿದ್ರು ಕಸ್ಟಮರ್ಗೆ ತಲುಪಿಸ್ಬೇಕು. ಯಾಕೆ ಹಿಂದಿನ ಕಸ್ಟಮರ್ದು ಎಲ್ಲನೂ ಬ್ಲೌಸ್ ನಾನು ಕಟಿಂಗ್ ಮಾಡಿಟ್ಟಿದ್ದೆ. ಇವ್ರದ್ದು ನೋಡ್ರಿ, ಇದು ಲೆಹಂಗಾ ಮೇಲಿಂದ ಬ್ಲೌಸು, ಹಾಗೆ ಇದು ಸಾರಿ ಮೇಲಿಂದ ಬ್ಲೌಸು. ಇದು ವರ್ಕ್ ಹಾಕಬೇಕು. ಇದು ಹಾಗೆ ನಾರ್ಮಲ್ ಬೋಟ್ ನೆಕ್ ಇಟ್ಟು ಸ್ಲೀವ್ 10 ಇಂಚ್ ಇಟ್ಟು ನಾನು ಸ್ಟಿಚಿಂಗ್ ಮಾಡಿಕೊಡಿ ಅಂತ ಹೇಳ್ಯಾರ. ಸೊ ಇದು ಇಷ್ಟ ಆಯಿತು. ಇವನ್ನೆಲ್ಲ ಇವು ಏನಿದಲ್ಲ, ಇವಾಗ ಎರಡು ಕಟಿಂಗ್ ಮಾಡಿಟ್ಟಿದ್ದೀನಿ. ಇವಾಗ ಸ್ಟಿಚಿಂಗ್ ಮಾಡಿಬಿಟ್ಟು ಇವಾಗ ನೈಟ್ ಇದೆಲ್ಲನೂ ಮತ್ತು ಮುತ್ತು ಹಚ್ಚಬೇಕು. ಹಾಗೆ ಗೊಂಡೆ ಇವಾಗ ಪಿಕ್ಕು ಅಷ್ಟು ಹಾಕಿದಕ್ನ ಗೊಂಡೆ ಕಟ್ತೀನಿ ಇವತ್ತು ನೈಟ್. ಕಟ್ಟಿ ಆಮೇಲೆ ಹಾಗೆ ಇದೇನಿದೆಯಲ್ಲ ಬ್ಲೌಸ್ಗಳು ನೋಡ್ರಿ, ಇವಾಗ ಕಟ್ಟಿಂಗ್ ಮಾಡಿಬಿಟ್ಟು ನಿನ್ನೆ ಅಷ್ಟೇ ಕೊಟ್ಟು ಹೋಗಿದ್ರು ಇವರು. ನಿನ್ನೆ ಅಂದರೆ ಇವತ್ತು ಬೆಳಗ್ಗೆ ಒಬ್ಬರು ಕೊಡು ಇದ್ದು ಕಸ್ಟಮರು, ಅವರು ನಾನು ಮುಗಿಸ್ಬಿಟ್ಟೇನೆ ಇವನ್ನ ಸ್ಟಿಚಿಂಗ್ ಮಾಡಿರೋದು ಇವಾಗ. ಇದು ಬೋಟ್ ನೆಕ್ ನೋಡ್ರಿ, ಬೋಟ್ ನೆಕ್ ಹೇಳಿದರು. ಇದು ಏನಿದೆಯಲ್ಲ ಸ್ಲೀವ್ 10 ಇಂಚ್ ಇಟ್ಟು ಹೇಳಿದರು. ಈ ರೀತಿಯಾಗಿ ಇದು ಸ್ಟಿಚ್ ಮಾಡಿದ್ದೀನಿ. ಇವೆಲ್ಲನೂ ಶೋಲ್ಡ್ರ್ ಪಫ್ ಹೇಳ್ಯಾರ, 3 ಬ್ಲೌಸ್ ಶೋಲ್ಡ್ರ್ ಪಫ್ ಹೇಳ್ಯಾರ. ಈ ರೀತಿಯಾಗಿ ಸ್ಟಿಚಿಂಗ್ ಮಾಡಿದ್ದೀನಿ ನೋಡಿ. ಇವು 5 ಬ್ಲೌಸ್ ಇವೆ ಅದಾವೆ ನೋಡ್ರಿ, ಲೆಹಂಗಾ ಮೇಲಿನೂ 5 ಬ್ಲೌಸ್. ಇವಾಗ ಏನಿದೆಲ್ಲ ಇವು 2 ಕಟಿಂಗ್ ಮಾಡಿದ್ದೀನಿ, ಇನ್ನೂ ಒಂದು ಬ್ಲೌಸ್ ಇಲ್ಲಿ ಸ್ಟಿಚಿಂಗ್ ಮಾಡಿದ್ದೀನಿ ನೋಡ್ರಿ. ಹಾಗೆ ಇದು ಒಂದು ಕಟಿಂಗ್ ಮಾಡಬೇಕು. ಇವನ್ನ 2 ಸ್ಟಿಚಿಂಗ್ ಮಾಡಿಬಿಟ್ಟು ಇದನ್ನು ಕಟಿಂಗ್ ಮಾಡ್ತೀನಿ. ಕಟಿಂಗ್ ಮಾಡಿ ಇದು ಬೆಳಗ್ಗೆನೇ ಸ್ಟಿಚಿಂಗ್ ಮಾಡ್ತೀನಿ. ಇದನ್ನು ಟೈಮ್ ಟೇಬಲ್ ಅಂತ ಹಾಕ್ಕೊಳ್ತೀನಿ, ಈ ಥರ ಹೀಗೆ ಈ ಟೈಮ್ಗೆ ಈ ಕೆಲಸ ಮಾಡ್ಬೇಕಂತೇಳಿ. ಇದು ನೋಡ್ರಿ ಪೈಪಿಂಗ್ ಮಾಡಿ ಮಾಡಿರೋಂಥ ಬ್ಲೌಸ್ ನೋಡ್ರಿ ಎಷ್ಟು ನೀಟಾಗಿ ಬಂದಿದೆ. ಹಾಗೆ ಬ್ಲೌಸ್ ಮತ್ತು ಶೋಲ್ಡ್ರ್ ಯಾವ ರೀತಿ ಶೋಲ್ಡ್ರ್ ಪಫ್ ನೋಡ್ರಿ ತುಂಬಾ ಚೆನ್ನಾಗಿ ನೀಟಾಗಿ ಬಂದಿದೆ ನೋಡ್ರಿ. ಸೊ ಅರ್ಜೆಂಟ್ ಅರ್ಜೆಂಟ್ ಅಂದ್ರೂ ಈ ರೀತಿಯಾಗಿ ಮತ್ತೆ ಕರೆಕ್ಟಾಗಿನೇ ಮಾಡಿಕೊಡ್ಬೇಕು ನಾವು. ಹಾಗೆ ನೋಡಿ, ಈಗ ಬಸವ ಜಯಂತಿಗೆ ತುಂಬ ಜನ ಅಂದರೆ ಫಂಕ್ಷನ್ಗಳು ಇರ್ತಾವೆ, ಎಲ್ಲರೂ ಕೊಡು ಇದ್ದು, ಹಾಗಾಗಿ ಇವರು ಒಲ್ಲೆ ಅಂದ್ರೂ ಕೇಳಲಿಲ್ಲ. ನಮ್ಮ ಊರಾನವ್ರವರು, ಹಾಗಾಗಿ ಇಲ್ಲ ಅಂತೇಳಿದ್ದೆ. ಆದರೂ ಕೂಡ ಇಲ್ಲ 5 ಬ್ಲೌಸ್ ಅದಾವಂತ ನಾನು, ಆದರೂ ಕೂಡ ಇಲ್ಲ ಅಂತೇಳಿ ಮತ್ತೆ ಟೈಮ್ ನೋಡಿ ಈ ಥರ ಮ್ಯಾನೇಜ್ ಮಾಡ್ಕೋಬೇಕು. ನೈಟೆಲ್ಲ ಕುಂದ್ರಬೇಕಾಗತ್ತೆ. ಈಗ ಇವೇನದಲ್ಲ ಹಿಂದಿನ ಕಸ್ಟಮರು ಎಲ್ಲನೂ ಈ ಕಟಿಂಗ್ ಮಾಡಿಟ್ಟಿದ್ದೀವಿ ನೋಡಿರಿ, ಇವನ್ನೆಲ್ಲನೂ ಸ್ಟಿಚಿಂಗ್ ಮಾಡ್ಬೇಕಂತೇಳಿ ಈ ಹಿಂದಿನ ಕಸ್ಟಮರು ಇವೆಲ್ಲನೂ ಕೊಡಬೇಕು. ತುಂಬ ಲೇಟ್ ಆಗಿದೆ ಅವ್ರದ್ದು, ಅಂದರೆ ಭಾಳ ದಿವಸ ಆಯಿತು ಎಲ್ಲ ಕೊಟ್ಟವರು. 5-6 ಬ್ಲೌಸ್ ನೋಡ್ರಿ ಈ ಥರ ಕೊಟ್ಟಾರ ಅವರೆಲ್ಲ. ಪಾಪ ಭಾಳ ದಿವಸ ಆಯಿತು ಕೊಡಬೇಕಂತ ಕಟಿಂಗ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಈ ಈ ಈ ಥರ ಬಂದುಬಿಡ್ತಾ ನೋಡ್ರಿ, ಅರ್ಜೆಂಟಾಗಿ ಬಂದು ಅಂದ್ರೆ ಹಿಂದಿನ ಕಸ್ಟಮರ್ ಕಡೆಯಿಂದ ನಾವು ಬೆಸ್ಕೋಬೇಕಾಗತ್ತೆ, ಮತ್ತು ಅವ್ರಿಗೆ ಸುಳ್ಳು ಹೇಳಬೇಕಾಗತ್ತೆ. ನಾವು ಪ್ರತಿಯೊಂದು ಸಲ ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈಗ ಇಷ್ಟು ದಿವಸ ಮದುವೆ ಇದೆ ಆದಿದೆ ಅಂತ ಹೇಳ್ಕೊತ ಬಂದೆ. ಇವಾಗ ನಾವು ಮಾಡಿ ಕೊಡಲೇಬೇಕು, ಯಾವುದೋ ಪರಿಸ್ಥಿತಿ ಇದ್ರೂ ಕೊಡಲೇಬೇಕು. ಮೇದಲ್ಲಿ ಎಲ್ಲರಿಗೂ ಹೇಳಿದ್ದೆ, ನನಗೆ ಸ್ವಲ್ಪ ಬಿಡು ಇರುತ್ತೆ ಆವಾಗ ಕೊಡಕ್ರ ಅಂಥೇಳಿ ಕಸ್ಟಮರ್. ಇನ್ನು ಹಿಂದಿನ ಕಸ್ಟಮರೂ ನಾ ಇದು ಒಂದು ತಿಂಗಳೆಲ್ಲ ಪೂರ್ಣ ಸ್ಟಿಚಿಂಗ್ ಮಾಡಿದ್ರು ಕೂಡ ಅಷ್ಟು ಬ್ಲೌಸ್ ಆಗಂಗಿಲ್ಲ ನೋಡಿರಿ, ತುಂಬಾ ಕೊಡುವುದವ. ಈಗ ಮನೆ ಓಪ್ನಿಂಗ್ದನ 15 ತಾರೀಕು ಅದಾವ. ಮತ್ತು ಹಾಗಾಗಿ 25 ತಾರೀಕು ಒಳಗೂ ಒಂದು 5 ಬ್ಲೌಸ್ ಕೊಡಬೇಕು. ಅವ್ರಿಗೂ ಹೇಳಿದ್ದೀನಿ ಕೊಡ್ತೀನಿ ಅಂಥೇಳಿ. ಹಾಗೆ ಈ ಥರ ಕಸ್ಟಮರ್ ಬಂದಾಗ ಒಮ್ಮೊಮ್ಮೆ ಏನಾಗುತ್ತೆ, ತುಂಬಾ ಟೆನ್ಷನ್ ಆಗುತ್ತೆ. ಇವಾಗ ನಾವು ಕಸ್ಟಮರ್ ಬ್ಲೌಸು ಭಾಳ ಹಿಡ್ದಿರ್ತೀವಿ, ಇಲ್ಲ ಇಲ್ಲ ಅಂತಂದ್ರೂ ಕೊಟ್ಟು ಹೋಗಿರ್ತಾರೆ, ನಮ್ಗೆ ಆಗೋದಿಲ್ಲ ಅಂದ್ರೂ ಕೊಟ್ಟು ಹೋಗಿರ್ತಾರೆ. ಹಿಂದಿನವರು ಇವಾಗ ಕಸ್ಟಮರ್ ಫೋನ್ ಹಚ್ಚಿದಾಗ ತುಂಬಾ ಟೆನ್ಷನ್ ಆಗಿಬಿಡುತ್ತೆ ನೋಡ್ರಿ. ಇವರು ಕೊಡಂದ್ರು ಅವರು ಬೇಕಂತಂದ್ರೂ ತುಂಬಾ ಟೆನ್ಷನ್ ಆಗುತ್ತೆ. ಆವಾಗ ಅವರು ಬೈತಾ ಇರ್ತಾರೆ, ಭಾಳ ದಿವಸ ಆಯ್ತಲ್ಲ ನಾವು ಕೊಟ್ಟು, ಇನ್ನೂ ನಮಗೆ ಮುಗಿಸ್ಕೊಟ್ಟೇ ಇಲ್ಲಲ್ವ ನೀವು ಅಂಥೇಳಿ. ಅವ್ರ ಕಡೆಯಿಂದನೂ ಬೆಸ್ಕೋಬೇಕಾಗತ್ತೆ ನೋಡ್ರಿ. ತುಂಬಾ ನಾವು ಸ್ಟಿಚಿಂಗ್ ಮಾಡ್ತೀವಂತಂದ್ರೆ ಒಂದಷ್ಟು ತಾಳ್ಮೆ ಇರಬೇಕು. ಯಾಕಂದ್ರೆ ಎಲ್ಲರ ಒಂದು ಪಾಯಿಂಟ್ ಟು ಪಾಯಿಂಟ್ ತಪ್ಪಿದ್ರೂ ಬೈತಾ ಇರ್ತಾರೆ, ಮತ್ತು ಕರೆಕ್ಟ್ ಟೈಮಿಗೆ ಕೊಡಲಿಲ್ಲ ಅಂದ್ರೂ ಬೈತಾ ಇರ್ತಾರೆ. ಸೊ ಹೇಗೆ ಇದ್ರೂ ನಾವು ಒಂದು ಬಿಸ್ನೆಸ್ ಅಂತಂದ್ರೆ ಎಲ್ಲದಕ್ಕೂ ರೆಡಿ ಆಗಿರ್ಬೇಕು ನೋಡಿರಿ ಫ್ರೆಂಡ್ಸ. ಸೊ ಹಾಗೆ ಇಷ್ಟೆಲ್ಲನೂ ಇವಾಗ ಮೇದೊಳಗೆ ಸ್ವಲ್ಪ ನಾನು ಬಿಡು ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ, ಆದರೂ ಆಗ್ತಾಯಿಲ್ಲ ಫ್ರೆಂಡ್ಸ. ಈ ತಿಂಗಳೆಲ್ಲನೂ ಪೂರ್ಣ ಎಲ್ಲ ಹಿಂದಿನ ಬ್ಲೌಸ್ಗಳು ಎಲ್ಲ ಕವರ್ ಮಾಡಬೇಕು. ಹಾಗೆ ಈ ರೀತಿ ಇದೆ ನೋಡಿರಿ, ಹಿಂದಿನವ್ರೂ ಬ್ಲೌಸು 5 ಅಥವಾ 6 ಈ ಥರ ಕೊಟ್ಟಿರ್ತಾರೆ, ಅವರೂ ಬ್ಲೌಸ್ಗಳೆಲ್ಲ ಸ್ಟಿಚಿಂಗ್ ಮಾಡಬೇಕು. ಆಲ್ಮೋಸ್ಟಲ್ಲಿ ಇವಾಗ 10 ಬ್ಲೌಸ್ ಒಬ್ಬರು ಸ್ಟಿಚಿಂಗ್ ಮಾಡಿದ್ದೀನಿ, ಅವರು ಮುಗಿಸ್ಬಿಟ್ಟು ಇವನ್ನೆಲ್ಲನೂ ಮತ್ತೆ ಕಟಿಂಗ್ ಮಾಡಿದ್ದೆ. ಇವಾಗ ಇವತ್ತು ನಾಳೆ ಈ ಥರ ನಾನು ಟೈಮಿಂಗ್ ಹಾಕ್ಕೊಂಡಿರ್ತೀನಿ. 2 ದಿವಸ ಎಲ್ಲ ಕೂತ್ಕೊಂಡು ಕಟಿಂಗ್ ಮಾಡಿದ್ದೆ ನೋಡಿರಿ. ಕಟಿಂಗ್ ಮಾಡಿ ಮತ್ತು ಆಮೇಲೆ ನನಗೆ ಅನುಕೂಲ ಆಗತ್ತೆ ಸ್ಟಿಚಿಂಗ್ ಮಾಡಲಿಕ್ಕೆ ಅಂತ 2 ದಿವ್ಸ ಕುತ್ಕೊಂಡು ಎಲ್ಲನೂ ನಾನು ಕಟಿಂಗ್ ಮಾಡಿಬಿಟ್ಟು ಆಮೇಲೆ ಸ್ಟಿಚಿಂಗ್ ಮಾಡಲಿಕ್ಕೆ ಅನುಕೂಲ ಆಗತ್ತೆ. ಮತ್ತು ಹುಕ್ಕದು ಹಚ್ಚಬೇಕಲ್ವ, ನಾನೇ ಮಾಡಬೇಕು ಎಲ್ಲ, ಯಾರೂ ಇಲ್ಲ. ಹಾಗಾಗಿ ಸ್ವಲ್ಪ ಕಟಿಂಗ್ ಮಾಡಿ ಇಟ್ಟರೆ ಅನುಕೂಲ ಆಗುತ್ತಂತ 2 ದಿವಸ ಕಟಿಂಗ್ ಎಲ್ಲ ಮಾಡ್ಕೊಂಡಿದ್ದೆ. ಆಗ ಇವು ಅರ್ಜೆಂಟ್ ಬಂದು ನೋಡ್ರಿ, ಇವಾಗ ಇವನು ಮುಗಿಸ್ಕೊಟ್ಟು ಇವನ್ನೆಲ್ಲ ಸ್ಟಿಚಿಂಗ್ ಮಾಡುವಷ್ಟರಲ್ಲಿ ತುಂಬಾ ಬೇಸರ ಆಗುತ್ತೆ. ಯಾಕಂತಂದ್ರೆ ಇವಾಗ ಅರ್ಜೆಂಟ್ ಅರ್ಜೆಂಟ್ ಅಂತಂದ್ರೆ 10 ಬ್ಲೌಸು ಇವನ್ನೆಲ್ಲ ನಾನು ಕರೆಕ್ಟ್ ಮಾಡಿಕೊಡ್ಬೇಕು. ಹಾಗೆ ಅದರಲ್ಲಿ ಮತ್ತು ಪಿಕೋ ಫಾಲ ಹಾಗೆ ಮತ್ತು ಗೊಂಡೆ ಇವನ್ನೆಲ್ಲನೂ ಮಾಡಬೇಕು. ಹಾಗೆ ಎಲ್ಲನೂ ಒಬ್ಬರೇ ಮಾಡೋದ್ರಿಂದನ ತುಂಬಾ ಟೆನ್ಷನ್ ಆಗುತ್ತೆ ನೋಡಿರಿ. ಆ ಟೆನ್ಷನ್ ಮನೆಯೊಳಗೆ ಸ್ವಲ್ಪ ಮತ್ತು ನಾವೇನಾಗುತ್ತೆ, ಮನೆ ಕೆಲಸನೂ ಮಾಡಬೇಕು. ಮನೆ ಕೆಲಸ ಮಾಡಿಕೊಂಡು ಇದು ಅಂತಂದ್ರೆ ತುಂಬಾ ಇವಾಗ ಬೇಸಿಗೆ ಬಿಸಿಲೂ ತುಂಬಾ ಇದೆ ನೋಡಿರಿ. ಬಿಸಿಲಿಗೆ ಕೆಲಸ ಮಾಡಲಿಕ್ಕೇ ಸರಿಯಾಗಿ ಆಗ್ತಾಯಿಲ್ಲ. 10 ಗಂಟೆ ಆಯ್ತಂತಂದ್ರೆ ಮಾರ್ನಿಂಗ್ 10 ಗಂಟೆ ಆಯ್ತಂತಂದ್ರೆ ಕೆಲಸ ಮಾಡಲಿಕ್ಕೇ ಆಗ್ತಾಯಿಲ್ಲ, ತುಂಬಾ ಬಿಸಿಲಿದೆ. ಹಾಗಾಗಿ ಸ್ವಲ್ಪ ಹೊತ್ತು ಅವಾಗ ಏನು ಮಾಡ್ಕೊಳ್ತೀನಿ ಅಂದ್ರೆ ಕಟಿಂಗ್ ಮಾಡ್ಕೊಳ್ಳೋದು, ಹುಕ್ ಹಚ್ಚೋದು ಮಾಡ್ತೀನಿ. ಅಡುಗೆ ಎಲ್ಲ ಕೆಲಸ 10 ಗಂಟೆ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ಬೆಳಗ್ಗೆನೇ ನಾನು ಸ್ಟಿಚಿಂಗ್ ಮಾಡ್ತೀನಿ. ಹಾಗಾಗಿ ಸ್ಟಿಚಿಂಗ್ ಆಗ್ತಾ ಇದ್ದಾವೆ, ಇಲ್ಲ ಅಂತಂದರೆ ಸ್ಟಿಚಿಂಗ್ ಆಗೋದಿಲ್ಲ, ತುಂಬಾ ಬಿಸಿಲಿರೋದ್ರಿಂದ. ಹಾಗೆ ಈ ರೀತಿಯಾಗಿ <laughs> ಮೇಂಟೈನ್ ಮಾಡ್ತಾಯಿದ್ದೀನಿ ನೋಡಿರಿ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇವು ಬ್ಲೌಸ್ಗಳು ನಿಮಗೂ ಡಿಸೈನ್ ಆದ ನಂತರ ಯಾವ ರೀತಿ ಎಲ್ಲನೂ ಮುತ್ತಚ್ಚಿ ಯಾವ ರೀತಿ ಗ್ರ್ಯಾಂಡ್ ವರ್ಕ್ ಮಾಡಿರ್ತೀನಿ, ಮುಂದಿನ ವಿಡಿಯೋದಲ್ಲಿ ನಿಮಗೆ ಆದಷ್ಟು ಬೇಗನೆ ತೋರಿಸ್ತೀನಿ. ನಾನು ಕಟಿಂಗ ಮತ್ತು ಸ್ಟಿಚಿಂಗ ಹಾಕಬೇಕಂತ ಅಂದ್ಕೊಂಡಿರ್ತೀನಿ ವಿಡಿಯೋ, ಬಟ್ ಆಗ್ತಾಯಿಲ್ಲ ಫ್ರೆಂಡ್ಸ್. ಸೊ ಯಾಕಂದ್ರೆ ಟೈಮು ಸಿಗ್ತಾ ಇಲ್ಲ ಅಂಥೇಳಿ. ಒಂದು ಸ್ವಲ್ಪ ಏನಾರ ನಾಲ್ಕು ಬ್ಲೌಸ್ ಹೊಲಿದ್ರು ನಂಗೆ ಟೈಮ್ ಸಿಗುತ್ತೆ. ಇವಾಗ ನಾಲ್ಕು ಬ್ಲೌಸ್ ಸ್ಟಿಚಿಂಗ್ ಮಾಡಿಕೊಂಡು, ಕಟಿಂಗ ಸ್ಟಿಚಿಂಗ ಮಾಡಿಕೊಂಡು ವಿಡಿಯೋ ಮಾಡಂದ್ರೆ ಮಾಡ್ಬೋದು. ಡೈಲಿ ಏನಿಲ್ಲ ಅಂದ್ರೆ ಆರು ಅಥವಾ ಏಳು ಬ್ಲೌಸು, ಹಾಗೆ ಪಿಕೋ ಫಾಲ ಈ ರೀತಿ ಮಾಡೋದ್ರಿಂದ ನಂಗೆ ಟೈಮ್ ಸಿಗೋದಿಲ್ಲ. ನಾಲ್ಕು ಅಥವಾ ಮಿನಿಮಮ್ ನಾಲ್ಕು ಬ್ಲೌಸ್ ಹೊಲಿದ್ನಂದ್ರೆ ನಂಗೆ ಕರೆಕ್ಟ್ ಟೈಮ್ ಯೂಟ್ಯೂಬ್ಗೆ ನಾನು ಕೊಡ್ಬೋದು. ಹಾಗೆ ಇವಾಗ ಅಷ್ಟು ಸರಿಯಾಗಿ ಕೊಡೋಕೆ ಆಗ್ತಾಯಿಲ್ಲ, ವಿಡಿಯೋಗಳು ಜಾಸ್ತಿ ಹಾಕಲಿಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ. ನೋಡೋಣ ಇನ್ನು ಮುಂದೆ ಇವಾಗ ಎಲ್ಲನೂ ಇವಾಗ ಸ್ಟಿಚಿಂಗ್ ಮಾಡಿದೆಲ್ಲ ಮುಗಿದ ನಂತರ, ಆಲ್ಮೋಸ್ಟ್ ಒಂದು ಅರ್ಧ ಖಾಲಿ ಆದ ನಂತರ ನಾನು ಜಾಸ್ತಿ ಕಟಿಂಗ ಸ್ಟಿಚಿಂಗ ಹಾಕ್ಬೋದು ಫ್ರೆಂಡ್ಸ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.